चार जून के बाद इंडिया की सरकार आएगी।
मोदी सरकार तो बनेगी ही बनेगी।
India's Prime Minister Narendra Modi has secured.
General election two thousand twenty four complete ದೇಶನೇ election ರಿಸಲ್ಟ್ನಲ್ಲಿ ಬ್ಯುಸಿ ಆಗಿದ್ದರೆ ಸೈಲೆಂಟಾಗಿ ಒಂದು ನ್ಯೂಸ್ ಹೊರಗಡೆ ಬರುತ್ತೆ. ಅದುವೇ NEET U G twenty twenty four result. ಪ್ರತಿ ವರ್ಷದಂತೆ ಈ ವರ್ಷ ಕೂಡ NEET U G exam ನಡೆಯುತ್ತೆ. ಆದರೆ ಯಾವ ವರ್ಷ ಕೂಡ ಈ ವರ್ಷದಷ್ಟು ಕಾನ್ಫ್ಲಿಕ್ಟ್ಗೆ ಎದುರಾಗಿರಲಿಲ್ಲ. ಈ ಕಾನ್ಫ್ಲಿಕ್ಟ್ ಎದುರಾಗೋಕ್ಕೆ ಮೇನ್ ರೀಸನ್ಸ್ ಆದರೂ ಏನು ಅಂತಂದರೆ, ಮೊದಲನೇದು ಎಕ್ಸಾಮ್ ರಿಸಲ್ಟ್ ಡೇ. ಜೂನ್ ಫೋರ್ಟೀನ್ಗೆ ಎಕ್ಸ್ಪೆಕ್ಟ್ ಇರೋ ಎಕ್ಸಾಮ್ ರಿಸಲ್ಟ್ ಜೂನ್ ಫೋರ್ಗೆ ಬಂದುಬಿಡುತ್ತೆ. ಅವತ್ತು ಇಂಡಿಯಾ ವೈಡ್ ಎಲೆಕ್ಷನ್ ರಿಸಲ್ಟ್ ಇದೆ ಅಂತ ಗೊತ್ತಿದ್ದು ಕೂಡ ಅವತ್ತೇ ರಿಸಲ್ಟ್ ಬಂದುಬಿಡುತ್ತೆ. ಇದಕ್ಕೆ ಎನ್ ಟಿ ಎದವರು ಕೊಟ್ಟಿರೋ ಕ್ಲಾರಿಫಿಕೇಷನ್ ಏನು ಅಂತಂದರೆ, ಎಕ್ಸಾಮ್ ಪ್ರಾಸೆಸ್ ಎಲ್ಲ ಕಂಪ್ಲೀಟ್ ಆಗಿರೋದ್ರಿಂದ ರಿಸಲ್ಟ್ ಬಿಡಲಾಯಿತು ಅಂತ. ಎರಡನೇದು ಆಲ್ ಇಂಡಿಯಾ ರ್ಯಾಂಕ್ ಒನ್. ಪ್ರತಿ ವರ್ಷ ಒಬ್ಬರು ಇಬ್ಬರು ಮೂವರಿಗೆ ಮಾತ್ರ ಸಾಧ್ಯ ಆಗುವಂಥದ್ದು ಈ ವರ್ಷ ಅರವತ್ತೇಳು ಜನ ತೆಗಿತಾರೆ. ಇದು ಹೇಗೆ ಸಾಧ್ಯ ಅಂತಂದರೆ, ಎನ್ ಟಿ ಎದವರು ಕೊಟ್ಟಿರೋ ಕ್ಲಾರಿಫಿಕೇಷನ್ ಪ್ರಕಾರ ಹೋದ ವರ್ಷ ಕಂಪೇರ್ ಮಾಡಿದರೆ ಈ ವರ್ಷ ಕಾಂಪಿಟೇಷನ್ ಲೆವೆಲ್ ಅನ್ನೋದು ಜಾಸ್ತಿ ಇತ್ತು. ಅಂದರೆ ಹೋದ ವರ್ಷಕ್ಕಿಂತ ಈ ವರ್ಷ ಮೂರು ಲಕ್ಷ ಜನ ಜಾಸ್ತಿ ಕ್ಯಾಂಡಿಡೇಟ್ಸ್ ಇದ್ದರು ಅಂತ. ಮೂರನೇದು ಗ್ರೇಸ್ ಮಾರ್ಕ್ಸ್. ಇದನ್ನು ಯಾವ ಬೇಸಿಸ್ ಮೇಲೆ ಕೊಟ್ಟಿದ್ದಾರೆ ಅಂದರೆ loss of time. For example, exam start ಆದಾಗ ಯಾವುದಾದ್ರೂ ಕ್ಯಾಂಡಿಡೇಟ್ಗೆ ಕ್ವಶನ್ ಪೇಪರ್ ಟೆನ್ ಮಿನಿಟ್ಸ್ ಲೇಟಾಗಿ ಬಂದರೆ ಅದಕ್ಕೆ ಕಾಂಪನ್ಸೇಷನ್ ಆಗಿ ಟೆನ್ ಮಿನಿಟ್ಸ್ ಲೇಟಾಗಿ ಇಸ್ಕೋಬೋದಿತ್ತು. ಆದರೆ ಇಲ್ಲಿ ಎನ್ ಟಿ ಎದವರು ಮಾಡಿರೋದು ಗ್ರೇಸ್ ಮಾರ್ಕ್ಸ್ ಕಾಂಪನ್ಸೇಷನ್. ಇನ್ನು rank number sixty eight sixty nine ಇವರು seven nineteen seven eighteen marks ಪಡ್ಕೊಂಡಿದ್ದಾರೆ. ಇದು ನೀಟ್ ಎಕ್ಸಾಮ್ ಮಾರ್ಕ್ಸ್ ಕ್ಯಾಲ್ಕುಲೇಷನ್ ಪ್ರಕಾರ ಇಂಪಾಸಿಬಲ್. ಯಾಕೆ ಅಂದರೆ ನೀಟ್ ಕ್ವಶನ್ ಪೇಪರ್ ಪ್ಯಾಟರ್ನ್ ಪ್ರಕಾರ ನಾಲ್ಕು ಸಬ್ಜೆಕ್ಟ್ ಇರುತ್ತೆ. ಪ್ರತಿ ಸಬ್ಜೆಕ್ಟ್ಗೂ ಐವತ್ತು ಕ್ವಶನ್ ಇರುತ್ತೆ. ಅದರಲ್ಲಿ ನಲವತ್ತೈದು ಅಟೆಂಡ್ ಮಾಡಬೇಕು. ಟೋಟಲ್ ಟು ಹಂಡ್ರೆಡ್ ಕ್ವಶನಲ್ಲಿ ಒನ್ ಏಯ್ಟಿ ಕ್ವಶನ್ ಅಟೆಂಡ್ ಮಾಡಬೇಕು. ಆ್ಯಂಡ್ ಪ್ರತಿ ಕರೆಕ್ಟ್ ಆನ್ಸರ್ಗೂ ಪ್ಲಸ್ ಫೋರ್ ಮಾರ್ಕ್ಸ್ ಸಿಗುತ್ತೆ. ಆ್ಯಂಡ್ ಪ್ರತಿ ನೆಗೆಟಿವ್ ಆನ್ಸರ್ಗೂ ಒಂದು ಮಾರ್ಕ್ಸ್ ಹೋಗುತ್ತೆ. ಅಂದರೆ ಒನ್ ಏಯ್ಟಿ ಕ್ವಶನ್ಸ್ಗೂ ಒನ್ ಏಯ್ಟಿ ಕ್ವಶನ್ಸ್ ಕರೆಕ್ಟಾಗಿ ಆನ್ಸರ್ ಮಾಡಿದರೆ ಸೆವೆನ್ ಟ್ವೆಂಟಿ ಮಾರ್ಕ್ಸ್ ಸಿಗುತ್ತೆ. ಒಂದು ವೇಳೆ ಒನ್ ಏಯ್ಟಿ ಕ್ವಶನ್ಸ್ನಲ್ಲಿ ಒಂದು ಕ್ವಶನ್ ರಾಂಗ್ ಆಗಿದ್ರೂ ಸೆವೆನ್ ಫಿಫ್ಟೀನ್ ಮಾರ್ಕ್ಸ್ ಬರುತ್ತೆ. ಅವನು one seventy nine questions attend ಮಾಡಿ ಎಲ್ಲವೂ ಕಂಪ್ಲೀಟಾಗಿ ಕರೆಕ್ಟ್ ಆಗಿದ್ದರೆ ಅವನಿಗೆ ಸೆವೆನ್ ಸಿಕ್ಸ್ಟೀನ್ ಬರುತ್ತೆ. ಆದರೆ ಈ seven eighteen seven nineteen mathematically impossible. ಇನ್ನೊಂದು ರೀಸನು ಅಂತಂದರೆ ಪೇಪರ್ ಲೀಕ್. ಬಿಹಾರ್ನ ಪಾಟ್ನಾದಲ್ಲಿ ನಾಲ್ಕು ಜನ ಸ್ಟೂಡೆಂಟ್ಸ್ನ ಅರೆಸ್ಟ್ ಮಾಡುವಾಗ ಅವರು ಹೇಳಿದ್ದೇನೆಂದರೆ, ಅವರು ಪೇರೆಂಟ್ಸ್ ಎಕ್ಸಾಮ್ ಕ್ವಶನ್ ಪೇಪರ್ ಸಲುವಾಗಿ thirty to fifty lakhs pay ಮಾಡಿದ್ದಾರೆ ಅಂತ. ವಡೋದರದ ಗೋಧ್ರಾ ಎಕ್ಸಾಮ್ ಸೆಂಟರ್ಗೆ ಸಾವಿರ ಕಿಲೋಮೀಟರ್ ಟ್ರಾವೆಲ್ ಮಾಡಿಕೊಂಡು ಸಿಕ್ಸ್ಟೀನ್ ಸ್ಟೂಡೆಂಟ್ಸ್ ಬರ್ತಾರೆ. ಯಾಕಂದರೆ ಈ ಎಕ್ಸಾಮ್ ಸೆಂಟರ್ನಲ್ಲಿ ಎಕ್ಸಾಮ್ ಫ್ರಾಡ್ ನಡೆಯುತ್ತೆ, ಅದಕ್ಕಾಗಿ ಹತ್ತು ಹತ್ತು ಲಕ್ಷ ಚಾರ್ಜ್ ಮಾಡ್ತಾರೆ. ಪಾಟ್ನಾದ ಇಪ್ಪತ್ತು ಸ್ಟೂಡೆಂಟ್ಸ್ಗೆ ಒಂದಿನ ಮುಂಚೆನೇ ಕ್ವಶನ್ ಪೇಪರ್ ಬಂದುಬಿಡುತ್ತೆ. ಇಷ್ಟೇ ಅಲ್ಲದೆ ಇನ್ನೂ ಅದೆಷ್ಟೋ ಫ್ರಾಡ್ ನಡೆದಿದೆ. ಆದರೆ ಇದಕ್ಕೆಲ್ಲ ಎನ್ ಟಿ ಎ ಕೊಟ್ಟಿರೋ ಆನ್ಸರ್ ಪೇಪರ್ ಲೀಕ್ ಆಗಿಲ್ಲ ಹಾಗೂ ಸೋಷಿಯಲ್ ಮೀಡಿಯಾದಲ್ಲಿ ಸರ್ಕ್ಯುಲೇಟ್ ಆಗ್ತಿರೋ ಯಾವುದೇ ಪೇಪರ್ಗೂ ಸಂಬಂಧ ಇಲ್ಲ ಅಂತ. ಆ್ಯಂಡ್ ಈ ರ್ಯಾಂಕ್ ಲಿಸ್ಟ್ನ ಅಬ್ಸರ್ವ್ ಮಾಡಿದ್ರೆ ಸಿಕ್ಸ್ಟಿ ಸೆಕೆಂಡಿಂದ ಸೆವೆಂಟಿಯತ್ ಸ್ಟೂಡೆಂಟ್ವರೆಗೂ ರ್ಯಾಂಕ್ ನಂಬರ್ ಆಲ್ಮೋಸ್ಟ್ ಸಿಮಿಲರ್ ಇದೆ. ಅಂದರೆ ಅಂದರೆ ಇವರೆಲ್ಲ ಒಂದೇ ಎಕ್ಸಾಮ್ ಸೆಂಟರ್ನವ್ರು ಅಂತ ಅರ್ಥ ಆಗುತ್ತೆ.
ಇಷ್ಟೊಂದು ಫ್ರಾಡ್ ನಡೆದಿರೋದ್ರಿಂದ ಎನ್ ಟಿ ಎ ಕೊಟ್ಟಿರೋ ಕ್ಲಾರಿಫಿಕೇಷನ್ ಜಸ್ಟಿಫೈ ಅನ್ನಿಸ್ತಿಲ್ಲ. ಇದನ್ನೆಲ್ಲ ನೋಡಿದ ಮೇಲೆ ನಮ್ಮಿಂದ ಹೇಳೋಕ್ಕಾಗೋದು ಒಂದೇ, ಜಸ್ಟಿಸ್ ಫಾರ್ ನೀಟ್ ಆಸ್ಪಿರೆಂಟ್ಸ್.